COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಟ ಕಮಲ್ ಹಾಸನ್ನ ವಿರುದ್ಧ ಇದೀಗ ರಾಜ್ಯಾದ್ಯಂತ ಭರ್ಜರಿಯಾಗಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಈತನ ಮುಂದಿನ ಸಿನಿಮಾ ಇದೇ ವಾರ ರಿಲೀಸ್ ಆಗ್ಲಿಕ್ಕಿದೆ. ಈ ಸಿನಿಮಾವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡಬಾರ್ದು ಅಂತ ಕನ್ನಡಿಗರು ಹಾಗೆ ಕನ್ನಡ ಪರ ಸಂಘಟನೆಗಳು ಚಿತ್ರಮಂದಿರಗಳಿಗೆ ಎಚ್ಚರಿಕೆಯನ್ನು ನೀಡಿದೆ. ಬಹುಮುಖ್ಯವಾಗಿ ಕಮಲ್ ಹಾಸನ್ ನಮ್ಮ ಕನ್ನಡದ ಬಗ್ಗೆ ಇದು ತಮಿಳಿನಿಂದ ಹುಟ್ಟಿಕೊಂಡಿತ್ತು ಅಂತ ಇತ್ತೀಚೆಗಷ್ಟೇ ಕಾರ್ಯಕ್ರಮವೊಂದರಲ್ಲಿ ಹೇಳಿದ್ದ. ಈ ಹೇಳಿಕೆಯ ಬಗ್ಗೆ ನಮ್ಮ ಕನ್ನಡಿಗರೆಲ್ಲ ಕೆಂಡಾಮಂಡಲರಾಗಿದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಆತನ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ವಿಚಾರ ಇದಲ್ಲ, ಎಲ್ಲರೂ ಕೂಡ ಕಮಲ್ ಹಾಸನ್ ಈ ಬಗ್ಗೆ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಕಮಲ್ ಹಾಸನ್ ಯಾಕಾಗಿ ಕ್ಷಮೆಯನ್ನ ಕೇಳಬೇಕು? ಕ್ಷಮೆಯನ್ನ ಕೇಳಿದ್ರೆ ಎಲ್ಲವೂ ಸರಿಯಾಗುತ್ತಾ ಅನ್ನುವ ಬಹುದೊಡ್ಡ ಪ್ರಶ್ನಾರ್ಥಕ ಒಂದು ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಕಮಲ್ ಹಾಸನ್ ಕ್ಷಮೆ ಕೇಳಿದ್ರೆ ಆತನ ಸಿನಿಮಾ ರಿಲೀಸ್ ಆಗ್ಬೋದು, ಆದ್ರೆ ಆತನ ಮನಸ್ಥಿತಿ ಬದಲಾಗುತ್ತಾ? ಆತನ ಮನಸ್ಸಿನಲ್ಲಿ ಯಾವತ್ತಿಗೂ ಕೂಡ ಕನ್ನಡದ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರುತ್ತಾ? ಒಳ್ಳೆಯ ಅಭಿಪ್ರಾಯ ಬಿಟ್ಟಾಕಿ ಸತ್ಯ ಆದ್ರೂ ಬರುತ್ತಾ? ಅದು ಯಾವ ಆಯಾಮದಲ್ಲಿ ಕನ್ನಡ ತಮಿಳಿನಿಂದ ಹುಟ್ಟಿಕೊಂಡಿತು ಅಂತ ಆತ ಹೇಳಿದ್ದ, ಇದು ಬದಲಾಗುತ್ತಾ? ಸಾಧ್ಯನೇ ಇಲ್ಲ. ಅದನ್ನ ಬದಲಾವಣೆ ಮಾಡಬೇಕಾಗಿದೆ. ಹಾಗೆ ಕನ್ನಡಿಗರ ಶಕ್ತಿ ಏನೆನ್ನುವುದನ್ನ ಆತನಿಗೆ ತೋರಿಸಬೇಕಾಗಿದೆ. ಆತ ಕ್ಷಮೆ ಕೇಳೋದೇ ಬೇಡ, ಆತ ಕ್ಷಮೆಯನ್ನ ಕೇಳೋದಕ್ಕೂ ಕೂಡ ಅನರ್ಹ. ಆತನ ಮನಸ್ಥಿತಿಯೇ ಇಂಥದ್ದು ಅನ್ನೋದು ಈ ಮೂಲಕ ಗೊತ್ತಾಗುತ್ತೆ. ಅದಕ್ಕೆ ಪುಷ್ಟಿ ನೀಡುವಂತೆ ಈ ಕಾರ್ಯಕ್ರಮದ ಬಳಿಕ ಕನ್ನಡಿಗರ ಪ್ರತಿಭಟನೆ ಬಗ್ಗೆ ನೀವು ಈ ವಿಚಾರ ಬಗ್ಗೆ ಕ್ಷಮೆ ಕೇಳಬೇಕು ಅಂತ ಹೇಳಿದಾಗ ಆತ ಇಲ್ಲ, ನಾನು ನನ್ನ ಮಾತಿಗೆ ಬದ್ಧ, ಯಾವುದೇ ಕಾರಣ ಕೂಡ ನಾನು ಕ್ಷಮೆಯನ್ನ ಯಾಚಿಸುವುದಿಲ್ಲ ಅಂತ ಹೇಳಿದ್ದಾನೆ. ಇದರಲ್ಲೇ ಗೊತ್ತಾಗುತ್ತೆ ಆತನಿಗೆ ಕನ್ನಡದ ಬಗ್ಗೆ ಇರುವಂತಹ ಅಭಿಪ್ರಾಯ ಎಂಥದ್ದು ಅಂತ. ಆತನಿಗೆ ಆತನ ಭಾಷೆ ಶ್ರೇಷ್ಠ, ಮಿಕ್ಕಿದೆಲ್ಲ ಕನಿಷ್ಠ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಕ್ಷಮೆ ಕೇಳಿದ್ರೆ ಆತನ ಸಿನಿಮಾ ರಿಲೀಸ್ ಆಗ್ಬೋದು, ಆದ್ರೆ ಆತನ ಮನಸ್ಥಿತಿ ಬದಲಾಗುತ್ತಾ? ಸಾಧ್ಯನೇ ಇಲ್ಲ. ಒಂದಿಷ್ಟು ಮಂದಿ ಕೇಳ್ಬೋದು, ಸಿನಿಮಾವನ್ನ ಯಾಕೆ ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತಾರೆ ಅಂತ, ಇದರಿಂದ ನಮ್ಮ ಸಿನಿಮಾಗಳಿಗೆ ಕೂಡ ಸಮಸ್ಯೆ ಆಗುತ್ತೆ ಅಂತ. ಯಾಕೆ ಸ್ವಾಮಿ ಸಮಸ್ಯೆ ಆಗುತ್ತೆ? ಕನ್ನಡಿಗರಿಗೆ ಕಿಂಚಿತ್ತೂ ಕೂಡ ಸಮಸ್ಯೆ ಆಗಲ್ಲ. ನಮ್ಮ ಕನ್ನಡದಲ್ಲಿ ವರ್ಷಕ್ಕೆ ಒಂದು 300 ಸಿನಿಮಾ ತಯಾರಾಗುತ್ತೆ ಅಂತಾದ್ರೆ ಅದು ತಮಿಳುನಾಡಿನ ಎಷ್ಟು ಚಿತ್ರಮಂದಿರದಲ್ಲಿ ರಿಲೀಸ್ ಆಗುತ್ತೆ, ಹಾಗೆ ಎಷ್ಟು ಸಿನಿಮಾಗಳನ್ನ ಅಲ್ಲಿ ಬಿಡುಗಡೆ ಮಾಡಲಾಗುತ್ತೆ, ಬಿಡುಗಡೆ ಮಾಡಿದ್ರೆ ಅದಕ್ಕೆ ಎಷ್ಟು ಪ್ರದರ್ಶನವನ್ನ ನೀಡಲಾಗುತ್ತೆ, ಎಷ್ಟು ಚಿತ್ರಮಂದಿರಗಳನ್ನು ಕೂಡ ನೀಡಲಾಗುತ್ತೆ. ಪ್ರಸ್ತುತ ದಿನದಲ್ಲಿ ನಮ್ಮ ಕನ್ನಡದ ಯಾವ ಸಿನಿಮಾ ತಮಿಳುನಾಡಿನಲ್ಲಿ ಪ್ರದರ್ಶನ ಕಾಣ್ಬೋದು? ಒಂದೆರಡು ಸಿನಿಮಾ, ಅಬ್ಬಬ್ಬ ಅಂತ ಹೇಳಿದ್ರೆ 3-4 ಸಿನಿಮಾ ವರ್ಷಕ್ಕೆ. ಅಬ್ಬಬ್ಬ ಅಂದ್ರೆ 4 ಸಿನಿಮಾವನ್ನ ಅವರು ಬ್ಯಾನ್ ಮಾಡ್ಬೋದು, ಅದು ಬೆರಳೆಣಿಕೆಯ ಪ್ರದರ್ಶನದಲ್ಲಿ. ಅದೇ ಒಂದು ವೇಳೆ ನಮ್ಮ ಕನ್ನಡಿಗರು ಅವರ ಸಿನಿಮಾವನ್ನ ಬ್ಯಾನ್ ಮಾಡಿದ್ರೆ ಅಷ್ಟಕ್ಕಷ್ಟು ಸಿನಿಮಾ ಕೂಡ ಬ್ಯಾನೇ. ಯಾಕಂತೇಳಿದ್ರೆ ಅಷ್ಟಕ್ಕಷ್ಟು ಸಿನಿಮಾಗಳು ನಮ್ಮ ರಾಜಧಾನಿ ಬೆಂಗಳೂರು ಸೇರಿದಂತೆ ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗುತ್ತೆ. ಭರ್ಜರಿಯಾದಂಥ ಪ್ರದರ್ಶನಗಳು ಅದಕ್ಕೆ ಸಿಗುತ್ತೆ, ಚಿತ್ರಮಂದಿರಗಳು ಕೂಡ ಸಿಗುತ್ತೆ. ಅವರ 300ಕ್ಕೆ 300 ಸಿನಿಮಾಗಳಿಗೂ ಕೂಡ ಹೊಡೆತನೆ.
300ಕ್ಕೆ 300 ಸಿನಿಮಾಗಳಿಗೂ ಕೂಡ ಸಮಸ್ಯೆನೇ. ಈಗ ಕಮಲ್ ಹಾಸನ್ನ ಸಿನಿಮಾ ಏನಿದೆ, ಈ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಆದ್ರೆ ರಾಜಧಾನಿ ಬೆಂಗಳೂರು ಸೇರಿದಂತೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಈ ಸಿನಿಮಾ ರಿಲೀಸ್ ಆಗುತ್ತೆ. ತಮಿಳುನಾಡಿನಲ್ಲಿ ಗರಿಷ್ಠ 180 ಟಿಕೆಟ್ ರೇಟ್ ಅನ್ನ ಈ ಸಿನಿಮಾ ಹೊಂದಿದ್ರೆ ನಮ್ಮ ಕರ್ನಾಟಕದಲ್ಲಿ 2000 ಗರಿಷ್ಠ. ಅಲ್ಲಿ ಕನಿಷ್ಠ 58 ರೂಪಾಯಿಗೆ ಟಿಕೆಟ್ ಇದೆ, ಆದ್ರೆ ನಮ್ಮಲ್ಲಿ ಕನಿಷ್ಠ ಅಂದ್ರೂ ಕೂಡ 300-400 ರೂಪಾಯಿ. ಚೆನ್ನೈಗಿಂತ ಅತಿ ಹೆಚ್ಚು ಚಿತ್ರಮಂದಿರಗಳು ಸಿಗೋದು ರಾಜಧಾನಿ ಬೆಂಗಳೂರಿನಲ್ಲಿ. ಅತಿ ಹೆಚ್ಚು ಪ್ರದರ್ಶನಗಳು ಸಿಕ್ಕೋದು ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ. ಓವರಾಲ್ ಆಗಿ ತಮಿಳುನಾಡು ವರ್ಸಸ್ ಕರ್ನಾಟಕ ಅಂತ ಹೇಳಿದ್ರು ಕೂಡ ತಮಿಳುನಾಡಿಗಿಂತ ಹೆಚ್ಚು ಪ್ರದರ್ಶನ, ಹೆಚ್ಚು ಚಿತ್ರಮಂದಿರಗಳು ಸಿಗೋದು ನಮ್ಮ ಕರ್ನಾಟಕದಲ್ಲಿ. ಹೀಗಿರ್ಬೇಕಾದ್ರೆ ಒಂದು ಬಾರಿ ಈ ಸಿನಿಮಾ ಇಲ್ಲಿ ರಿಲೀಸ್ ಆಗಲ್ಲ ಅಂತಾದ್ರೆ ಇವರಿಗೆ ಬಹುದೊಡ್ಡ ನಷ್ಟವಾಗುತ್ತೆ. ಅವಾಗ ಕಮಲ್ ಹಾಸನ್ ಒಪ್ಕೋಬೇಕು, ಯಾರೆಲ್ಲ ಈ ಮನಸ್ಥಿತಿಯಲ್ಲಿದ್ದಾರೋ ಅವರು ಕೂಡ ಒಪ್ಕೋಬೇಕಾಗತ್ತೆ. ಅವರಿಂದಾಗಿ ನಮಗೆ ಯಾವುದೇ ರೀತಿಯಂತ ಲಾಭ ಇಲ್ಲ, ನಷ್ಟವೇ. ಆದ್ರೆ ಅವರಿಗೆ ನಮ್ಮ ಅಗತ್ಯ ಇದೆ, ಕನ್ನಡದ ಅಗತ್ಯ ಇದೆ, ಕರ್ನಾಟಕದ ಅಗತ್ಯ ಇದೆ, ಕರ್ನಾಟಕದ ಜನರ ಅಗತ್ಯ ಇದೆ. ಹೀಗಾಗಿ ಕಮಲ್ ಹಾಸನ್ ಕ್ಷಮೆಯಿಂದ ಯಾವುದು ಕೂಡ ಪರಿಹಾರ ಆಗೋದಿಲ್ಲ. ಅದರ ಜೊತೆಗೆ ನಮ್ಮವರು ಕಮಲ್ ಹಾಸನ್ ಕ್ಷಮೆ ಕೇಳಬೇಕು, ಕಮಲ್ ಹಾಸನ್ ಕ್ಷಮೆ ಕೇಳಬೇಕು ಅಂತ ಹೇಳ್ತಾರಲ್ಲ, ಇದನ್ನು ಮೊದಲು ಬಿಟ್ಟುಬಿಡಿ. ಕ್ಷಮೆ ಕೇಳಲ್ವಾ, ಹೋಯ್ತಂತೇಳಿ ಬಿಟ್ಕೊಳ್ಳಿ. ನಿನ್ನ ಕ್ಷಮೆ ಯಾವನಿಗೆ ಬೇಕು? ನಿನ್ನ ಕ್ಷಮೆ ಕೇಳಿದ್ರೆಷ್ಟು, ಬಿಟ್ರೆ ಎಷ್ಟು? ನಿನ್ನ ಮನಸ್ಥಿತಿ ಬದಲಾಗಲ್ಲ ಅಂತಾದ್ರೆ ಆ ಕ್ಷಮೆಗೆ ಬೆಲೆನೇ ಇಲ್ಲ. ನಿನ್ನ ಕ್ಷಮೆ ಕೇಳಲೇಬೇಡ. ಮೊದಲು ಸತ್ಯ ಏನನ್ನೋದನ್ನ ಅರಿತು ಮಾತಾಡು. ಬಾಯಿ ಇದೆ, ಮೈಕ ಇದೆ, ವೇದಿಕೆ ಸಿಕ್ಕಿದೆ ಅಂತ ಹೇಳಿ ಬಾಯಿಗೆ ಬಂದಂತೆ ನಮ್ದು ಶ್ರೇಷ್ಠ ನಿಮ್ದು ಕನಿಷ್ಠ ಅನ್ನುವ ಮನಸ್ಥಿತಿಯಲ್ಲಿ ನಮ್ದು ತಾಯಿ ನೀವು ಮಕ್ಕಳು, ನಮ್ಮಿಂದ ನೀವು ಹುಟ್ಟಿರೋದಂತ ಹೇಳುವಂತಹ ಅರಬೆಂದ ಮಡಕೆ ಥರ ಆಡೋದನ್ನ ಮೊದಲು ಬಿಟ್ಬಿಡ್ಬೇಕು. ನಮಸ್ಕಾರ.